ಅಯ್ಯೋ ಆಚೆಲ್ ಕೂತ್ಕೊಳ್ಳಂಗಾಯ್ತಲ್ಲವ. ಒಬ್ಬ ಹುಡುಗಿನೇ ಏನು ಮಾಡಿರಿ ಪಾಪ, ನಾವು ಬತ್ತೀವಂತ ಅವ್ರಿಗೇನು ಗೊತ್ತಿತ್ತಾ? ಹೋಗ್ಲಿ ಬಿಡಿ, ಬರ್ಲಂತೆ ನಿಧಾನಕ್ಕೆ. ಬೀಗ ಹಾಕ ಹೊಂಟೋಗೋರು ಎಷ್ಟೊತ್ತಿಗೆ ಬಂದವರೋ ಗೊತ್ತಿಲ್ಲ. ಫೋನ್ ಮಾಡಿ. ಅವ್ರ ನಂಬರೇ ಗೊತ್ತಿಲ್ಲ ಕಣವನಂತವು. ಇಲ್ಲ ನಂತವು. ಅಲ್ಲ ಕಣದ್ಕೆ ಮಗನ ನಂಬರ್ ಮಡಿಕೊಂಡಿಲ್ವ ನೀವು? ಹ್ಞೂ ಇಲ್ಲ ಕಣವ. ಅಯ್ಯೋ ಯಾತ್ಕಾರ್ ಮಡಿಕೋಬೇಕು ತಾನೇ ನೀವು? ಎಲ್ಲಿಗೆ ಹೋಗಿದಾರೋ ಕಾಣಲ್ಲ, ಬೀಗ ಹಾಕೊಂಡು ಬರ್ತಾರಂತ ಹಾಕಿನೇ ಏನು ಮಾಡಿರಿ? ಮನೆ ಸುಮಾರಾಗದೆ ಅಂದರೆ ಇಷ್ಟು ಚೆನ್ನಾಗದಿಲ್ಲ ಅದಕ್ಕೆ. ಈಗ ಅವ್ರು ಕಟ್ಸ್ಕೊಂಡಿರೋದು ನೀವೇ ಕಟ್ಸಿದ್ದೋ ಮೊದಲು? ಅವರೇ ಕಣವ, ಅವರೇ ಕಟ್ಸ್ಕೊಂಡಿರೋದು. ಹೊಡ್ದಾಕ್ಬಿಟ್ಟು ಏನು ಕಟ್ಸಿಲ್ಲ, ಹಳೆ ಮನೆನೇ ಇದು. ಒಮ್ಮೆ ಆಲೆ ಏನೇನೋ ಡಿಸೈನ್ ಪಜನ್ ಮಾಡ್ಕೊಂಡವ್ರೆ. ಹ್ಞೂ ಒಳ್ಳೆ ಚೆನ್ನಾಗದೆ ಬಿಡಿ. ಅವನೇ ನನ್ನ ಮಗ ಸೊಸೆ ಸೇರ್ಕೊಂಡೆ ಮಾಡ್ಸಿರೋದು. ಇಬ್ರು ಕೆಲ್ಸಕ್ಕೆ ಹೋಯ್ತಾರಲ್ಲ. ವಾ ಹ್ಞೂ ಜೊತೆಲೆ ಹೋಯ್ತಾರೆ, ಜೊತೆಲೆ ಬರ್ತಾರೆ. ಹಂಗಾರೆ ಇವತ್ತು ಕೆಲ್ಸಕ್ಕೆ ಹೋಗಿದಾರೇನೋ? ಏ ಮಗನೂ ಕರ್ಕೊಂಡು ಮಗನಾರು ಇರ್ಬೇಕಲ್ಲ. ಕಡೀಲಿ ಪಕ್ಕದ ಮನೆಯವ್ರು ಕೇಳ್ತೀನಿ ಎಲ್ಲೋಗಿದಾರು ಅಂತ. ಹ್ಞೂ ಕೇಳಿ ಆಯ್ತು. ಸರಜಿ, ಆ ಏನಮ್ಮ? ಓಹೋ ಎಲ್ಲೋಗಿದೆ ಇಷ್ಟು ದಿನ? ಪತ್ತನೇ ಇದ್ದಿತ್ತಿಲ್ಲ. ಊರ್ಗ್ ಹೋಗಿದ್ದಕ್ಕಂತೆ ಈಗ ಬಂದೆ. ಎಲ್ಲೋದ್ರೂ ನನ್ನ ಮಗ ಸೊಸೆ ಯಾರು ಕಾಣ್ತಿಲ್ವಲ್ಲ ಬೀಗ ಹಾಕದೆ. ಬೀಗ್ಲೆ ಸ್ಟಾರ್ ಕೊಟ್ಬಿಟ್ಟು ಹೋಗಿದಾರಾ? ಇಲ್ಲ ಇಲ್ಲ ಕೊಟ್ಟಿಲ್ಲ ನನ್ನ ಕೈಲಿ. ಓ ಎಲ್ಲೋದ್ರೂ ಗೊತ್ತಿಲ್ಲ. ಅದೆಲ್ಲ ಟೌನ್ ಗಿವ್ನ್ಗೆ ಹೋಗಿರ್ಬೇಕು. ಇಲ್ಲೇ ಇದ್ರು ಮೂರು ಗಂಟೆ ಗಂಟನುವೆ. ಈಗೆಲ್ಲ ಹೋದ್ರಪ್ಪ ಮೂರಾಳು ಬೈಕಲ್ಲಿ. ಎಲ್ಗೋಯ್ತಾವೆ ಅಂತ ಹೇಳ್ಬಿಟ್ಟು ಹೋಗ್ನಿಲ್ಲ. ಇಲ್ಲ ಇಲ್ಲ ಗೊತ್ತಿಲ್ಲ. ಹ್ಞೂ ಸರಿ ಬಿಡ ಆಯ್ತು, ಬರ್ತೀನಿ ಬಿಡ ಆಮೇಲೆ. ಹಾ ಬೀಗನೂ ಕೊಟ್ಟಿಲ್ವಂತಲ್ಲವ, ಕೀ ಯಾರು ಕೊಟ್ಬಿಟ್ಟು ಹೋಗ್ಬೇಕು ತಾನೇ? ಅಯ್ಯೋ ಬುಡಿ, ಯಾರಿಗೇನು ಗೊತ್ತಾ ನಾವು ಬರ್ತೀವಿ ಅಂತ. ಇಷ್ಟೊತ್ತು ಇಲ್ಲೇ ಇದ್ರಂತೆ ಈಗ ಹೋದ್ರಂತೆ. ಅಯ್ಯೋ ಒಂದೇ ಹೊತ್ತು ಪಾನಿಪುರಿ ಗೋಬಿ ಅಂತ ತಿನ್ನಕ್ಕೆ ಹೋಯ್ತಾ ಇರ್ತಾರೆ, ಹಂಗೆ ಹೋಗಿರ್ಬೇಕೇನೋ ಅನ್ಸ್ತದೆ. ಇನ್ನು ಕೆಲಸ ಗಿಲ್ಸ ಅಂದ್ರೆ ಬೆಳಗ್ಗೆನೂ ಹೋಗ್ಬೇಕಿತ್ತು, ಈಗ ಹೋಗವ್ರೆ ಅಂದ್ರೆ ಹೋಯ್ತಾ ಇರ್ತಾರೆ ಮೂರು ಜನನೂ. ಪಾನಿಪುರಿ ಅಂತೆ ಗೋಬಿ ಅಂತೆ ತಿನ್ನಕ್ಕೆ ಹೋಯ್ತಾ ಇರ್ತಾರೆ, ಹಂಗೆ ಹೋಗಿರ್ಬೇಕೇನೋ. ಓ ಹಂಗ ಸರಿ ಬನ್ನಿ ಕೂತ್ಕೊಳ್ಳಿ ಮತ್ತೆ ಬರ್ತಾರೆ. ನಿಂದೆ ಬೇಜಾರಾಯ್ತದ ಕಣವ, ಇವತ್ತೇ ಬಂದಿದೆ ಯಾವತ್ತೂ ಬಂದಿಲ್ಲ, ಇದೇ ಫಸ್ಟು ನಮ್ಮ ಮನೆಗೆ ಬಂದಿರೋದು. ಹಿಂಗೆ ಆಚೆಲ್ ಕುಣ್ಸಂಗಾಯ್ತಲ್ಲ, ಬೇಜಾರಾಯ್ತವೆ. ಅಯ್ಯೋ ಬನ್ನಿ ಅದಕ್ಕೆ ಏನು ನಮ್ಮ ಮನೆ ಹಂಗಲ್ವಾ, ಯಾಕೆ ಬೇಜಾರು? ಬನ್ನಿ ಬರ್ತಾರಂತೆ, ಎಲ್ಲ ಹೋಗಿರ್ಬೇಕೇನೋ. ನಿಮ್ಮ ಮನೆಗೆ ಬಂದಾಗ ಚೆನ್ನಾಗಿ ನೋಡ್ಕೊತಿದ್ದೀರಿ, ನಾನು ಹಿಂಗೆ ಬಾಕಲ್ ಕೂರ್ಸಿವನಲ್ಲ. ಅಯ್ಯೋ ಯಾಕಂಗೆ ಬೇಜಾರು ಮಾಡ್ಕೊಂಡಿರಿ, ಏನು ಬೇಕು ಅಂತ ಮಾಡ್ತಿದ್ದೀರಾ? ಬನ್ನಿ. ಎಲ್ಲೋದ್ರೂ ಬೇಗನಾರು ಮಡಗ್ಬಿಟ್ಟು ಹೋಗ್ದಾನೆಯ. ಪಾನಿಪುರಿ ತಿನ್ನಕ್ಕೆ ಹೋಗಿದಾರ, ಅದಕ್ಕೆ ಹೋಗಿರ್ತಾರೆ. ಸಾನೆ ಬೇರೆ ಅನುಕ್ತಾನೆ ಅದೇ. ಓ ಅಲ್ಲಿ ಬರ್ತಾರಲ್ಲ ಯಾರು? ಅವರೇ ನೋಡಿ. ಹ್ಞೂ ಹ್ಞೂ ಅವರೇಯ. ಹ್ಞೂ ಎಲ್ಲೋಗಿದ್ರ ಕಾಣಲ್ಲ, ಬರ್ತಾರಲ್ಲ ಬಿಡಿ. ಎಲ್ಲೋಗಿದ್ರಪ್ಪ? ಓ ಯಾವಾಗ ಬಂದವ? ಅಲ್ಲೇ ಬಂದು ಹಸಿ ಹೊತ್ಲಾಯ್ತಾ, ಬೀಗ ಹಾಕಿ ಹೋಗಿದ್ದೀರಿ. ಅಷ್ಟೊತ್ತಿಂದ ನಾನು ನಿಮ್ಮ ಅತ್ತೆ ಆಚೆಲೆ ಕೂತೀವಿ. ಓ ಅತ್ತೆ ಪಾರ್ವತತ್ತೆ ಕಣಪ್ಪ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಣಪ್ಪ ಚೆನ್ನಾಗಿವಿ. ಅಯ್ಯೋ ಆಚೆಲೆ ಇದ್ದೀರಾ ಅಷ್ಟೊತ್ತಿಂದ? ನಾವು ಇಲ್ಲೇ ಆಚೆ ಹೋಗಿದ್ದ ಬೀಗ ಹಾಕೋಗಿವಿ, ನಮಗೆ ಗೊತ್ತಿಲ್ವಲ್ಲ ನೀವು ಬರೋದು. ಎಷ್ಟೊತ್ತಾಯ್ತು ಬಂದು? ಈಗೊಂದು ಸ್ವಲ್ಪ ಹೊತ್ತಾಯ್ತು ಕಣ್ಬಿಡಪ್ಪ. ಒಂದು ಫೋನ್ ಮಾಡೋದಲ್ವಾ? ಮವಂತವ್ ನಿನ್ನ ನಂಬರು ಇಲ್ವಂತಲ್ಲಪ್ಪ. ಅಯ್ಯೋ ಅದೇ ಅವಳಿಗೆ ಮಾಡಕ್ ಬರೀಕಿಲ್ಲ. ಸರಿ ಸರಿ ನಡೀತೈತೆ ಒಳಗೆ. ಬೇಬಿ ಬೀಗ ತೆಗಿ. ಇವ್ರು ನಮ್ಮ ಅತ್ತೆ. ಹಾ ಚೆನ್ನಾಗಿದ್ದೀರಾ? ಹ್ಞೂ ಅವ್ವ ಚೆನ್ನಾಗಿವಿ. ಸರಿ ನಡೀತೈತೆ ಒಳಗೆ. ಅಯ್ಯೋ ಆಚೆ ನಿಂತಿದ್ದೀರಲ್ಲ. ಬೇಬಿ ಅತ್ತೆ ಕುಡಿಯೋಕೆ ಏನಾದರೂ ತಂದ್ಕೊಡು. ಹ್ಮ್ ತರ್ತೀನಿ ಕಂದ, ಬಾ ಒಳಗೆ. ಅಮ್ಮ ಅಜ್ಜಿ ಬಂದಿದ್ದಾರಲ್ಲ, ಅಜ್ಜಿ ಜೊತೆ ಕೂತ್ಕೋತೀನಿ, ನೀನು ಹೋಗು. ಇನ್ನೇನತ್ತೆ ಸಮಾಚಾರ? ಹೇಳ್ಬೇಕಪ್ಪ ನೀನೇ. ಅದಕ್ಕೆ ಬರ್ತಿದ್ರಲ್ಲ ಬಿಟ್ಬಿಟ್ಟು ಹೋಗದ ಅಂತ ಬಂದೆ. ಯಾಕಪ್ಪ ಕವಿತನ ಮದ್ವೆಗೆ ಬರ್ನೇ ಇಲ್ವಲ್ಲ?
ಓ ಕೆಲಸ ಇತ್ತು ಕಣತೆ, ಬರಕ್ ಆಗ್ಲಿಲ್ಲ. ಬರ್ಬೇಕು ತಾನೆ ನೀನು ಅಣ್ಣಾಗಿ? ಸರಿ ಬಿಡು, ಇನ್ನು ಯಾರಿದ್ದಾರೆ ಅವಳಿಗೆ? ಹೋಗ್ಲಿ ಬಿಡಿ, ಕೆಲಸ ಐತಲ್ಲ, ಹೆಂಗೋ ಒಳ್ಳೆ ಕಡೆ ಮಾಡಿದ್ದೀರಂತೆ, ಒಳ್ಳೇದಾಗ್ಲಿ ಬಿಡಿ, ಚೆನ್ನಾಗಿರ್ಲಿ ಕವಿತಾ. ಎಲ್ಲ ಆಯ್ತವಪ್ಪ, ಕರ್ನೇರೆಗೂ ಬರ್ಲಿಲ್ಲ ನೀನು, ಹೋಗ್ಲಿ ಬಿಡು. ಅತ್ತೆ ಇಷ್ಟು ದಿನ ಅಲ್ಲೇ ಇತ್ತಲ್ಲ, ಒಬ್ಬಳನ್ನ ಏನ್ ಕಳ್ಸದ್ದು, ಬಿಟ್ಟು ಹೋಗದ ಅಂತ ಬಂದೆ. ದಿನ ಅಲ್ಲೇ ಇದ್ಲು ಅಂತ ಏನೋ ಅನ್ಕೋಬೇಡಪ್ಪ. ಪಾಪ ಕವಿತಂಗು ಇನ್ನು ಯಾರಿದ್ದರು, ದೊಡವ ದೊಡವ ಅಂತ ಅಷ್ಟು ಇದು ಮಾಡ್ತಿದ್ಲು, ಕವಿತಾನೇ ಉಳ್ಸ್ಕೊಂಡಿದ್ಲು, ಅದಕ್ಕೆ ಇಷ್ಟು ದಿನ ಇದ್ಲು. ಹ್ಮ್, ಏನೋ ಅನ್ಕೋಬೇಡ. ತಿಂಗಳಿಂದನೂ ಅಲ್ಲೇ ಇದ್ದಲ್ಲ ಅಂತ ಅದಕ್ಕೆ ಏನಾರು ಅನ್ಕೊಬಿಟ್ಟು ಏನೋ ಅಂದ್ಬಿಟ್ಟು ಬಿಟ್ಟು ಹೋಗಕ್ ಬಂದೆ. ಹಾ ಸಿಕ್ಕಿಲ್ಲ ಬಿಡಿ, ಆಯ್ತು ಇರ್ಲಂತೆ, ಇನ್ನೇನು ಮಾಡಿರಿ? ನಾವು ಕರ್ದು ಬರ್ನೇ ಇಲ್ವಲ್ಲ, ಇನ್ನು ಬಂದಳ ಬರಕಿಲ್ವ ಅಂದ್ಬಿಟ್ಟು ಆಡು ಕುರಿ ಎಮ್ಮೆ ಎಲ್ಲಾನು ಮಾರಾಕ್ಬಿಟ್ಟು. ಏನ್ಲ ಎಲ್ಲ ಮಾರಾಕ್ಬಿಟ್ಟೆ? ಅಲ್ಲ ನಿನ್ಗೆಂದ ಬತ್ತಿತ್ತು ಕೇಡು, ಯಾಕೆ ಮಾರಾಕ್ತೆ ಎಲ್ಲನೂ? ಯಾರು ಹೇಳಿ ಕೇಳಿ ಮಾರಾಕ್ತೆ ಅಂತ ನೀನು? ವಾ ಇನ್ನೇನ್ ಮಾಡೋರು, ಯಾರು ನೋಡ್ಕೊತಿದ್ರು ಅವ? ಏನ್ ಒಂದಿನವ ಎರಡು ದಿನವ ಬಿಡು ಅನ್ನಕ್ಕೆ? ಎಷ್ಟು ದಿನ ನಾನು ಒಂದ್ ಎರಡು ದಿನ ನೋಡ್ದೆ, ನೀನು ಕರೆದ್ರು ಬರ್ನಿಲ್ವಲ್ಲ. ಹಾಂ ಈ ಆಲೆ ಒಂದು ತಿಂಗಳು ಒಂದುವರೆ ತಿಂಗಳೇ ಆಯ್ತು ನೀನು ಹೋಗಿ, ನೀನು ಬರ್ನೇ ಇಲ್ವಲ್ಲ, ನೀನು ಬಂದಿಯೋ ಬರಕಿಲ್ವ ಅಂದ್ಬಿಟ್ಟು ಮಾರಾಕ್ತೆ ತಗೆ. ಯಾರ್ಯಾರ ಜೊತೆ ಎಣ್ಗಾಡರು? ಎಮ್ಮೆ ದನ ಕರದ ಜೊತೆ ಎಳ್ಗಾಡಕ್ಕದ ನಾನು ನಾನು ಕೆಲ್ಸಕ್ಕೆ ಹೋಯ್ತೀನಿ, ಅವಳು ಕೆಲ್ಸಕ್ಕೆ ಹೋಯ್ತಾಳೆ, ನೀನು ಇಲ್ಲ, ಅದಕ್ಕೆ ಆತಗೆ ಮಾರಾಕ್ಬಿಟ್ಟೆ. ಥೂ ಲೋಪ ನನ್ನ ಮಗನ, ಯಾಕ್ಲ ಮಾರಾಕ್ತೆ ನೀನು? ನಾಚಿಕೆ ಹಾಕಿಲ್ವಾ ಮಾರಾಕ್ತೆ ಅನ್ನಕ್ಕೆ? ಹೆಂಗಾರ ಮನ್ಸ್ಬತ್ತು ಮಾರಾಕಕ್ ನಿನ್ಗೆ? ಏನ್ ನೀನ್ ತಕೊಂಡಿದ್ದ ಮಾರಾಕಕ್ಕೆ? ನನ್ನವು ಎಮ್ಮೆ ದನ ಕುರಿ ಆಡು ಎಲ್ಲ ನಾನ್ ಕಲ ಸಾಕೊಂಡಿದ್ದು, ನಾನ್ ಕಲ ನೋಡ್ಕೊಂಡಿದ್ದು, ನೀನೇನಾರು ಮಾಡಿದ್ಯಾ? ನಾನು ಕೇಳ್ದೆ ಹೆಂಗ್ ಮಾರ್ದೆ ಅಂತ ನೀನು? ಗಂಟ ನೋಡ್ಕೊಂಡಿದ್ರೆ ಏನಾಯ್ತಿತ್ತು? ಮಾರಾಕಿದ್ಯಾ ನೀನ್ ಸರಿಯಾ ನೀನು? ಓಹೋ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು, ಇದರಾಗ ಬುದ್ಧಿ ಕಲ್ತಿದ್ಯಾ ನೀನು? ವಾ ಸರಿ ಬಿಡವ, ಇನ್ನೇನವ ಮಾಡೋಣ, ಇನ್ನೊಂದು ತಿಂಗಳು ಗಂಟ ಹಂಗೆ ಹಸ್ಕ ಸಾಯ್ಬೇಕಾ? ಮೇವಿಲ್ಲ ಏನಿಲ್ಲ, ತಗೋವಪ್ಪ ಇಷ್ಟು ದಿನ. ಹಂಗಲ್ಲ ಕಣಪ್ಪ, ಅವೆಲ್ಲ ಮಾರಾರ ನೋಡ್ತಾಯಿ ನೋಡ್ಮಂತೆ ಹಂಗ್ ಮಾರಕವನೆ ಅಂತ ಒಂದ್ ಮಾತು ಕೇಳಿದಾನ ನನ್ನ. ಅವೇನು ಇವನ್ ತಂದಿದ್ದ ಮಾರಕಕ್ಕೆ? ಹಂಗ್ ಮಾರವ್ ನೋಡು. ಅತ್ತೆ ಇನ್ನೇನತ್ತೆ ಮಾಡೋಣ ನಾನು? ನಾನು ನೋಡ್ಕೊಳಕ್ಕಾಯ್ಕಿಲ್ಲ, ಅವಳು ನೋಡ್ಕೊಳಕಿಲ್ಲ ಅಂತಾಳೆ. ಇನ್ನು ನಾವು ನೋಡ್ಕೊಳ್ಳೋರು ಯಾರು? ಒಂದು ತಿಂಗಳು ಒಂದುವರೆ ತಿಂಗಳೇ ಆಯ್ತು, ದಿನ ಗಂಟ ಹಂಗೆ ಇರ್ತಿದ್ ಬಾಬು. ನಾನು ಒಂದು ಹದಿನೈದು ದಿನ ನೋಡ್ದೆ, ಅವನ್ ಕರೆದ್ರೆ ಎಷ್ಟು ಕರೆದ್ರು ಬರ್ನಿಲ್ವಲ್ಲ, ಅದಕ್ಕೆ ಮಾರಾಕ್ತೆ ಅತ್ತಗೆ. ಅದ್ರಲ್ಲೇನೋ ಬಿಡು ಕಣಪ್ಪ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು, ನಿನ್ನಂಗೆ ಕಲಿಬೇಕು ಎಲ್ಲರ್ವೆ. ಸುಮ್ಮನೆ ಇರವ ಬಾಬು, ಜಾಸ್ತಿ ಮಾತಾಡ್ಬೇಡ ನೀನು. ಅತ್ತೆ ಅಲ್ಲ, ಮಾರಕ್ಕಿದ್ದೀರಾ ಮಾರಕ್ಕಿದ್ದೀರಾ ಅಂತ ಬೈದ್ರೆ ಇನ್ನೇನ್ ಮಾಡ್ಬೇಕಿತ್ತು? ಯಾರಿದ್ದಾರೆ ನೋಡ್ಕೊಳಕ್ಕೆ? ನೀವು ಇರ್ಲಿಲ್ಲ, ಕರೆದ್ರು ಬರ್ಲಿಲ್ಲ. ನಾನು ಆಫೀಸ್ಗೆ ಹೋಗ್ತೀನಿ, ಮಗನ ಆಫೀಸ್ಗೆ ಹೋಗ್ತಾರೆ, ಇನ್ಯಾರು ನೋಡ್ಕೋತಾರ ಅವೆಲ್ಲಾನು? ಇಷ್ಟಿನ ಗಂಟ ಸುಮ್ಮನೆ ಬಿಟ್ಟಿದ್ರೆ ಅವ್ ಇರ್ತಿದ್ವಾ? ನೀವೇ ಹೇಳಿ, ಹಂಗಿದ್ಮೇಲೆ ಕರೆದ ತಕ್ಷಣ ಬರ್ಬೇಕಿತ್ತು. ಮದ್ವೆ ಇದೆ ಮದ್ವೆ ಇದೆ ಅಂತ ಉಳ್ಕೊಂಡ್ರಿ, ಮದ್ವೆ ಏನು ಒಂದ್ವಾರ ತಿಂಗಳು ನಡೀತಾ? ಒಂದಿನ ಮದ್ವೆ ಮುಗಿಸ್ಕೊಂಡ್ ಬಂದ್ ಆಯ್ತಿರ್ಲಿಲ್ವಾ? ಇವಾಗ ಬಂದ್ಬಿಟ್ಟು ಅದ್ ಮಾರಿದೀರಾ ಇದ್ ಮಾರಿದೀರಾ ಅಂದ್ರೆ ಏನ್ ಮಾಡಕ್ಕಾಗುತ್ತೆ? ಬಿಡವಾ ಬಿಡು, ಏನ್ ಮಾಡಕ್ಕಾಗದ್ ನಾನ್ ತಾನೆಯ? ಎಲ್ಲ ನಮ್ಮ ಮನೆ ಬರಕಂತೆ. ನನ್ ಗಂಡನ ಹೆಸರು ಹೇಳಕ್ಕೆ ಹೆಂಗೋ ಇದ್ದು ಎಲ್ಲಾನು ಮಾರಿ ನುಂಗ್ ನೀರ್ ಕುಡ್ಬಿಟ್ಟಿದ್ದೀರಲ್ಲ. ಏನವ ಹಿಂಗ್ ಮಾತಾಡ್ತಿದ್ದಿ, ಹೇಳೋದು ಅರ್ಥ ಆಯ್ತಲ್ವಾ ನಿನ್ಗೆ? ಅಯ್ಯೋ ಸುಮ್ನಿರಿ ಅತ್ತಗೆ, ಆಯ್ತು ಬಿಡಿ, ಸುಮ್ನಿರತ್ಕೆ ಸುಮ್ನಿರಪ್ಪ. ಹೋಗವ ಅದೇನ್ ಮಾಡು, ಅದ್ನೇನ್ ಇದ್ ಮಾಡ್ಬೇಡಿ, ಆಯ್ತು ಬಿಡಿ. ಏನು ಮಾರಾಯ್ತಲ್ಲ ಮತ್ ನೋಡತ್ತೆ, ಹೇಳ್ತಲ್ಲ ನೋಡ್ಕೊಳಕ್ ಯಾರು ಇಲ್ಲ ಅಂತ, ಅವ್ವನೂ ಇಲ್ಲ, ಇನ್ನೇನ್ ಮಾಡಕ್ಕದ್ದು ಮಾರಾಕ್ತೆ. ಆಯ್ತು ಬಿಡಪ್ಪ, ಇನ್ನೇನ್ ಮಾಡಿ, ಏನೋ ಮಾತಾಡ್ತಾಳೆ ಬಿಡು, ಆಯ್ತು ತಲೆಗೆ ಹಾಕಬೇಡ. ಸರಿ ಮತ್ತೆ ಬರ್ತೀನಿ. ಇರತ್ತೆ ಹೋಗುವಂತೆ, ನಾಳೆಗೆ ಹೋಗುವೆ ಇರು. ಇಲ್ಲ ಕಣ್ ಬಿಡಪ್ಪ, ಹೋಯ್ತೀನಿ. ಏ ಪಾರ್ವತಿ, ಏನು ಇವತ್ತೇ ಹಿಂಗ್ ಬಂದು ಹಿಂಗ್ ಹೋಯ್ತೀನಿ ಅಂತೀಯಲ್ಲ, ಇರು ಒಂದ್ ಎರಡು ದಿನ. ಅವ್ ಇಲ್ಲ ಕಣ್ ಸುಮ್ನಿರತ್ಕೆ ಹೋಯ್ತೀನಿ. ಏ ಇರಿ, ನಾಳೆಗೆ ಹೋಗುರಂತೆ ಇರಿ. ಇರತ್ತೆ ಹಿಂಗ್ ಬಂದು ಹಿಂಗೆ ಹೋದ್ಯಾ? ಕಂತತೀನಿ, ಊಟ ಗೀಟ ಮಾಡ್ಕೊಂಡು ನಾಳೆಗೆ ಹೋಗುರಿ, ಸುಮ್ನಿರಿ. ಓ ಬೇಡ ಕಣಪ್ಪ, ಏನು ಬೇಡ ಕಣ್ ಬಿಡು, ಸುಮ್ನಿರಿ. ಇದೇ ಮೊದಲನೇ ಸತಿ ಬಂದಿದ್ದೀರಿ, ಹಂಗೆ ಹೋಯ್ತೀನಿ ಅಂತಿದ್ರಲ್ಲ, ನಾಳೆಗೆ ಹೋಗುರಿ ಇರಿ. ಇರವಾ ಪಾರ್ವತಿ ಇರು, ಅಯ್ಯೋ ನಂಗೆ ಬೇಜಾರಾಯ್ತದ ಇರು, ನೀನು ಹೋದ್ರೆ. ನಾಳೆಗೆ ಹೋಗುವೆ ಇರು, ಆಯ್ತು. ಓಲಾ ಆಯ್ತು, ಅದೇನ್ ತರೋಗು. ಯಾರು ಇವರು? ಬೇಬಿಗೆ ಏನು ಮಾಡಕ್ ಕೆಲಸ ಇಲ್ವಾ? ಅವ್ರು ಹೋಯ್ತೀನಿ ಅಂದ್ರೆ ಇರು ಇರು ಅಂತಿದ್ದಾನಲ್ಲ, ಚಿಕನ್ ಬೇರೆ ತಂದು ಮಾಡ್ಬೇಕಂತೆ. ಬುದ್ಧಿ ಇಲ್ಲ ಅವನಿಗೆ, ಮಾಡ್ತೀನಿ, ವಿಚಾರಿಸ್ಕೋತೀನಿ ನಿನ್ನ ಇರು.
ಬಾಯ್ಲಿ ಬಂದೆ ಮಮ್ಮಿ. ಅದೇ ಇರಿ, ನಾಳೆಗೆ ಹೋಗುರಂತೆ, ಚಿಕನ್ ತತ್ತೀನಿ, ಊಟ ಮಾಡ್ಕೊಂಡು ಹೋಗುರಂತೆ. ಹೋಗು ಆಯ್ತು, ತರೋಗು. ಅಯ್ಯೋ ಅದಕ್ಕೆ ಸುಮ್ಮನಿರಿ, ಹೋಯ್ತೀನಂತೆ. ಸುಮ್ಮನೆ ಇವತ್ತೊಂದಿನ ಏನು? ಅಯ್ಯೋ ಇರವ ಪಾರ್ವತಿನಿಂದ ಅಮ್ಮ ಹೆಂಗೆ ಹೋಗ್ಬಿಟ್ರೆ ನಂಗೆ ಹೊಸಿ ಬೇಜಾರಾತದ. ಅಯ್ಯೋ ಅದಕ್ಕೆ ಇನ್ನೇನು ಮಾಡಿರಿ? ನಿಮ್ಮ ಸೊಸೆ ಒಂದು ಮಾತನ್ನು ಕೂಡ ಆಡಕ್ಕಿಲ್ಲ, ಇರಿ ಅಂತ ಅನ್ನಕ್ಕಿಲ್ಲ. ತಾವು ಏನಿದ್ದೀರಿ? ಬೇಡ ಸುಮ್ಮನಿರಿ, ಹೋಯ್ತೀನಿ. ನಾನು ನೋಡ್ತಾನೆಲ್ಲ ನಿಮ್ಮ ಸೊಸೆಯ, ಯಾಕಾದ್ರೂ ಬಂದ್ರು ಇವರು ಅನ್ನಂಗೆ ಆಡ್ತಾವಳೆ ಅಂತ. ಏನಿದ್ದೀರಿ, ಹೋಯ್ತೀನಿ ಸುಮ್ಮನಿರಿ. ಓಳ ಹಂಗೆ ಕಂದ್ಬಿಡೋ, ತಲೆ ಕೆಡ್ಸ್ಕೊಬೇಡ. ಇರಿ, ಇವತ್ತೊಂದಿನ ನನಗೋಸ್ಕರ ಇರು. ಬಂದಿಂಗೆ ಹೋಗ್ಬಿಟ್ರೆ ಬೇಜಾರಾಯ್ತದೆ. ಹ್ಞೂ ಸರಿ ಬಿಡಿ ಆಯ್ತು. ಆ ಥರ ಎಷ್ಟು ಹೊತ್ತಿಗೆ ಎದ್ದು ಹೊಂಟೋಯ್ತೀನಿ ಆಯ್ತಾ? ಹ್ಞೂ ಸರಿ ಆಯಿತು ಇರು, ಬೇಜಾರು ಮಾಡ್ಕೋಬೇಡಿ, ಅಕ್ಕು ತಲೆ ಕೆಡ್ಸ್ಕೊಬೇಡಿ ಬಿಡಿ. ಅದಕ್ಕೆ ಇನ್ನೇನು ಮಾರ್ಬಿಟ್ಟವ್ರೆ ಯಾರು ಮಾ ಮೇಯ್ಸಕ್ಕಿಲ್ಲ ಅಂದ್ಬಿಟ್ಟು ಬಿಡಿ. ಇನ್ನು ಜಗಳ ಮಾಡಿ ಏನು ಪ್ರಯೋಜನ? ಹಂಗೆ ಮಾರೋರೆ ನಿಮಗೂ ಕಷ್ಟ ಆಯ್ತಿತ್ತು ಎಲ್ಲನೂ ಮೇಯ್ಸಕ್ಕೆ ನೋಡ್ಕೊಳಕ್ಕೆ. ಹೆಂಗೋ ಆರಾಮಾಗಿರಿ, ಅದ್ರ ಬಗ್ಗೆ ಏನು ಜಾಸ್ತಿ ಇದು ಮಾಡಿ ಬೈಯಕ್ಕೆ ಹೋಗ್ಬೇಡಿ, ಸುಮ್ಮನಿರಿ. ಆಮೇಲೆ ಇಲ್ದಿರೋ ಜಗಳ ಎಲ್ಲ ಆಯ್ತದೆ. ಆದರೂ ಹೊಟ್ಟೆ ಉರಿಕಿಲ್ವವ? ಏನು ಮಾಡಿರಿ? ಏನು ಸಂಪಾದನೆ ಮಾಡಿ ನಿಮಗೆ ಕೊಡ್ತಿದ್ರ? ಹೆಂಗೋ ಮಾರಿದ್ದು ಒಳ್ಳೇದೇ ಆಯಿತು, ನಿಮಗೂ ಕಷ್ಟ ಕಮ್ಮಿ ಆಯಿತು, ಮೇಯ್ಸೋದೆಲ್ಲ ಕಷ್ಟ ಆಯ್ತಿತ್ತು. ಬೇಡ ಬಿಡಿ, ಸುಮ್ಮನೆ ಯಾಕೆ ಮನೇಲಿ ಜಗಳ? ಆಯ್ತು ಬಿಡು. ಹೆಂಗೋ ಏನು ನಮ್ಮ ಮಾತಿಗೆ ಯಾರು ಬೆಲೆ ಕೊಡ್ತಿರೋ ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡೋದೆಯ. ಹಂಗೆ ಹೇಳಿದ ತಕ್ಷಣ ಬೇಜಾರಾಯ್ತು, ಅದಕ್ಕೆ ಮಾತಾಡ್ದೆ ಕಂದ್ಬಿಡು, ನೀನು ಬೇಜಾರು ಮಾಡ್ಕೋಬೇಡ. ಹ್ಞೂ ಸರಿ ಆಯಿತು. ಸರಿ ರವ, ಕಾಪಿ ಮಾಡಿಸ್ಕೊ ತಗೊಬತ್ತೀನಿ. ಓ ಬೇಡ ಬಿಡಿ, ಇನ್ನು ಬೇಡ ಕಣ್ ಸುಮ್ಮನಿರಿ. ಏ ರವ ಸಳಿ. ರೇಷ್ಮಾ, ಕಾಪಿ ಮಾಡಿ ಕೊಡು ಪಾರ್ವತಿಗೆ. ಹಾಲಿಲ್ಲ. ಹಾಲಿಲ್ವಾ? ಹಾಂ ಹಾಲಿಲ್ಲ. ಹಾಲು, ಸಕ್ಕರೆ, ಟೀ ಪುಡಿ ಎಲ್ಲ ತಗೊಂಬನ್ನಿ, ಕಾಯಿಸ್ಕೊಡ್ತೀನಿ. ಎಲ್ಲ ಖಾಲಿ ಆಗಿದೆ, ಹೋಗಿ ತಗೊಂಬನ್ನಿ, ಕಾಯಿಸ್ಕೊಡ್ತೀನಿ. ಸರಿ ಬಿಡವ, ತತ್ತೀನಿ ತಡಿ. ಯಪ್ಪ, ಇದೇನು ಮನೆಯ ನಿಮಿಷ ಕುತ್ಕೊಳಕಾಯ್ತೀವಲ್ಲ ಈ ಮನೆ ಒಳಗೆ. ಈ ಅತ್ತಿಗೆ ಹೆಂಗಿದ್ದರು, ಎಂಥ ಮಗ ಎಂಥ ಸೊಸೆ, ಯಪ್ಪ ಯಪ್ಪ, ಹೊರಗಳಿಗೆ ಇರಕಾಯ್ಕಿಲ್ಲ. ಹೋಗೋದಂದ್ರೆ ಕಳಿಸ್ತೇವಲ್ಲ ಅದಕ್ಕೆ, ಇನ್ನು ಹೋಗೇ ಹೋಯ್ತೀನಿ ಅಂದರೆ ಬೇಜಾರು ಮಾಡ್ಕೋತಾರೆ. ಹೋಗ್ಲಿ ಬಿಡಿ, ನೀ ಏನು ಮಾಡೋದು, ನಮ್ಮ ಅತ್ತಿಗೆಗೋಸ್ಕರ ಇದೊಂದು ರಾತ್ರಿ ಕಣ್ಣು ಮುಚ್ಕ ಇರೋದ. ಆ ಥರ ಎತ್ತಿ ಆರು ಗಂಟೆ ಬಸ್ಗೆ ಹೊಂಟೋಗ್ಬಿಡ್ಬೇಕಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಪಾಪ ನಮ್ಮ ಅತ್ತಿಗೆ ಮಗ ಸೊಸೆ ಯಾರು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅನ್ಸುತ್ತೆ. ಪಾಪ ಚೆಕ್ ನೋಡಿದ್ರೆ ಬೇಜಾರಾಯ್ತದೆ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಏನು ಗೊತ್ತಾ, ಇವತ್ತು ಐದನೇ ವಿಡಿಯೋ ಅಪ್ಲೋಡ್ ಮಾಡ್ತಿರೋದು ನಾನು. ಇವತ್ತು ಆಲ್ರೆಡಿ ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇದು ಐದನೇ ವಿಡಿಯೋ. ತುಂಬ ಖುಷಿ ಆಗ್ತಿದೆ, ನಿಮಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye, take care. ಇವತ್ತು ಐದು ವಿಡಿಯೋ ಮಾಡಿದ್ದೀನಿ, ನನಗಂತೂ ತುಂಬ ಖುಷಿ ಆಯಿತು. ಪ್ರತಿದಿನನೂ ಐದು ವಿಡಿಯೋ ಮಾಡೋಂಗಾಗಲಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ.